Audio Jungle.
Kushtagi ಪಟ್ಟಣದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತೇಳನೇ ಜನ್ಮದಿನಾಚರಣೆಯ ಪ್ರಯುಕ್ತ ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕು ಆಡಳಿತ ಕುಷ್ಟಗಿ, ತಾಲೂಕು ಪಂಚಾಯತ್ ಕುಷ್ಟಗಿ, ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು, ಶಾಲಾ ಶಿಕ್ಷಣ ಇಲಾಖೆ ಕುಷ್ಟಗಿ ಇವರ ಸಹಯೋಗದಲ್ಲಿ ಕ್ರೈಸ್ತ the king ಶಾಲೆಯಲ್ಲಿ ಆಯೋಜನೆಗೊಂಡಿದ್ದ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಜಗದೀಶಪ್ಪ ಮೇಣೆದಾಳ್, ಪುರಸಭೆ ಸದಸ್ಯೆ ಶ್ರೀಮತಿ ಇಮಾಂಬಿ ಕಲಬುರಗಿ, ಸರ್ಕಾರಿ ಪ್ರೌಢಶಾಲೆ ಮಡಿಕೇಶ್ವರ ಆಂಗ್ಲ ಭಾಷಾ ಶಿಕ್ಷಕ ಬಸವರಾಜ್ ಹಂಚಲಿ, ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್, ವಿವಿಧ ಸಮಿತಿಗಳ ಅಧ್ಯಕ್ಷರುಗಳಾದ ನಿಂಗಪ್ಪ ಗುನ್ನಾಳ್, ನೀಲನಗೌಡ ಹೊಸಗೌಡರ್, ಮಹಾದೇವಪ್ಪ ಗುಣ್ಣಾಗರ, ನಿಂಗನಗೌಡ ಪಾಟೀಲ್, ಜಗದೀಶ್ ಸೂಡಿ, ಜ್ಞಾನಪ್ಪ ರಾಂಪುರ, ಶ್ರೀಧರ ದೇಸಾಯಿ, ಶರಣಪ್ಪ ವಡ್ಡರ್, ನಾಗರಾಜ ನಿಡಗುಂದಿ, ಹನೀಫ್ ಬಿಳೆಕುದ್ರೆ, ಶಿವಬಸಪ್ಪ ಕಡೆಮನಿ, ಪಂಪಾಪತಿ ಕೋರ್ಲಿ, ರಾಗಪ್ಪ ಶ್ರೀರಾಮ್, ನಾಗಪ್ಪ ಬಿಳಿಯಪ್ಪನವರ್, ಸೋಮನಗೌಡ ಪಾಟೀಲ್, ಶಿವಶಂಕರಪ್ಪ ಸಿಎಂ, ಬೀರಪ್ಪ ಕುರಿ, ಶಾಕೀರ್ ಬಾಬಾ, ಯಮನಪ್ಪ ಚೂರಿ, ವಿರೂಪಾಕ್ಷಪ್ಪ ಅಂಗಡಿ, ಶರಣಪ್ಪ ಹವಾಲ್ದಾರ್, ಗವಿಸಿದ್ದಪ್ಪ ನಾಗಲಿಕರ್, ಸಂಗನಗೌಡ ನಾಗೋಡ್, ಬಸವರಾಜ್ ಗುಡೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bhimsen Rao Kulkarni, G M News, Kushtagi.
ರಾಜ್ಯದ ಮಕ್ಕಳು ಇರಲಿ ಅನ್ನುವಂಥ ಪರಿಕಲ್ಪನೆಯಿಂದ ಸರ್ಕಾರ ಖರ್ಚು ಮಾಡ್ತಾ ಇದೆ. ನಿಮಗೆಲ್ಲ ತಿಳಿದಿರುವಂತೆ ಇವತ್ತು ಯಾವ ದೃಷ್ಟಿಯಲ್ಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಕಮ್ಮಿ ಇಲ್ಲ. ಈಗಾಗಲೇ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದರು ಸನ್ಮಾನ್ಯ ದೊಡ್ಡನಗೌಡರು, ಇಪ್ಪತ್ತೈದು ಕೋಟಿಯನ್ನು ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ. Article three seventy one J ಬಂದ ಮೇಲೆ ನಾವು ಶಿಕ್ಷಣಕ್ಕೆ ದುಡ್ಡು ಕೊಡಲಿಕ್ಕೆ ಯಾವ ತೊಂದರೆಯೂ ಇಲ್ಲ. ಆ ಸವಲತ್ತನ್ನು ಕೂಡ ಇವತ್ತು ಹೈದರಾಬಾದ್ ಕರ್ನಾಟಕದವರು ನಾವು ಪಡೆದುಕೊಂಡಿದ್ದೇವೆ. ಇವತ್ತು ನಾವೆಲ್ಲ ಶಾಸಕರಾಗಿದ್ದಾಗ ಮುಖ್ಯಮಂತ್ರಿಗಳ ಬಳಿ ಹೋಗಿ ಹತ್ತು ರೂಮಿಗೆ ಎಂಟೆಂಟು ಪತ್ರಗಳನ್ನು ಕೊಟ್ಟಿರ್ತಕ್ಕ ಇವತ್ತು ದೊಡ್ಡನಗೌಡರು ಮನಸ್ಸು ಮಾಡಿದ್ರೆ ಇಡೀ ಹಳೆ ಸಾಲಿ ಕೆಡಿಗೂ ಹೊಸದು ಕಟ್ಟಬಹುದು. ಅಷ್ಟು ಗ್ರ್ಯಾಂಟ್ ಅನ್ನ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆದಲ್ಲಿ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇವೆಲ್ಲ ಸವಲತ್ತಿನ ಮಧ್ಯೆ ನಿಮಗೆ ಶಿಕ್ಷಕರಿಗೂ ಕೂಡ ನಮ್ಮ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಏಳನೇ ಆಯೋಗವನ್ನ ಜಾರಿಗೆ ತಂದಂತ ಧೀಮಂತ ನಾಯಕರು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದನ್ನ ನೀವು ಮರಿಬಾರ್ದು. ಇವತ್ತು ನಿಮ್ಮ ಶಿಕ್ಷಕರ ಸಂಘದ ಒಪ್ಪಿಗೆಯ ಮೇರೆಗೆ ನೀವು ಕೊಟ್ಟಂತ ಒಂದು ಸಮಿತಿಯ ವರದಿಯನ್ನು ಒಪ್ಪಿಕೊಂಡು ಸಿದ್ದರಾಮಯ್ಯನವರು ಜಾರಿಗೆ ತಂದರು ಅನ್ನುವಂಥ ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಕ್ವಾಲಿಟಿ ಸುಧಾರಣೆಯನ್ನ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಸುಧಾರಣೆಯನ್ನ ಕಾಣ್ತಾ ಇಲ್ಲ. ಯಾಕೆ? ಎಲ್ಲ ಸವಲತ್ತುಗಳನ್ನು ಕೊಡ್ತೀವಿ. ಇವತ್ತು ಪ್ರೈವೇಟ್ ಸ್ಕೂಲ್ನಲ್ಲಿ ನಿಮಗೆಲ್ಲ ಬಿ ಎಡ್ ಮಾಡದೇ ಇರ್ತಕ್ಕಂಥ ಮಾಸ್ತರ್ನ ಇಟ್ಕೊಂಡು ಇವತ್ತು ಕ್ಲಾಸ್ಗಳನ್ನು ನಡೆಸಿ ಇದನ್ನ ಮಾಡ್ತಾರೆ. ಆದರೆ ನೀವೆಲ್ಲ ಪಂಡಿತರಾಗಿರ್ತೀರಿ, ನಿಮಗೆಲ್ಲ ಎಕ್ಸಾಮ್ ಮಾಡಿ ಪಾಸ್ ಮಾಡಿದಂಥ ಮಾಸ್ಟರ್ ಇರ್ತೀರಿ. ಆದರೆ ಜನರಿಗೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಸರಿಯಾಗಿ ಸಿಗೋದಿಲ್ಲ ಅನ್ನುವಂಥ ಪರಿಕಲ್ಪನೆ ಯಾಕೆ ಬರುತ್ತೋ ಅಂತಕ್ಕಂಥದ್ದನ್ನ ನೀವೆಲ್ಲ ಯೋಚನೆಯನ್ನು ಮಾಡಬೇಕು. ನಾವು ಇವತ್ತು ಇಷ್ಟೆಲ್ಲ ಸವಲತ್ತುಗಳನ್ನು ಸರ್ಕಾರದ ಸಹಾಯಗಳನ್ನು ಪಡೆದುಕೊಂಡಾಗ ನಮ್ಮ ಶಾಲೆ ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥದ್ದನ್ನ ಆಗ್ಬೇಕು ಅಂತಕ್ಕಂಥ ಚಿಂತನೆ ಅದು ನಿಮ್ಮೇಲಿರ್ತಕ್ಕಂಥ. ಹಿಂದೆಲ್ಲ ಶಿಕ್ಷಕರು ಏನ್ ಮಾಡ್ತಿದ್ರು ಅಂತಂದ್ರೆ, ನಾವೊಂದ್ ವೇಳೆ ದಡ್ಡಿದ್ದೆ ಶಾಲೆಯಲ್ಲಿ ಅಂದ್ರೆ ನಮಗ ಶಾಲಿ ಬಿಟ್ಟ ಮೇಲೆ ಒಂದ್ ತಾಸು ಮತ್ತೆ ಎಕ್ಸ್ಟ್ರಾ ಪಾರ್ಟ್ ಮಾಡಿ ನಮ್ಮನ್ನು ದಾರಿಗೆ ತರ್ತಿದ್ರು. ದಡ್ರು ಅನ್ನೋದು ನಿಮ್ಗೆ ಶಿಕ್ಷಕರಿಗೆ ಗುರ್ತಾಗತ್ತೆ, ಈ ಶಿ ಈ ಮಗು ದಡ್ಡದನ, ಅದೊಂದು ಪಟ್ಟಿ ಮಾಡ್ತಿದ್ರು. ಅವ್ರಿಗೆ ಐದು ಗಂಟೆಗೆ ಶಾಲೆ ಪಿರಿಯಡ್ ಮುಗೀತು ಅಂದ್ರೆ ನಮಗೆ ಆರು ಗಂಟೆಗೆ ನಾವು ದಡ್ಡರು ಒಂದು ಶಾಲಿನ ಚಾಲು ಮಾಡ್ತೀವಿ. ಆ ವ್ಯವಸ್ಥೆ ಇತ್ತು. ಪಗಾರ ಕಮ್ಮಿ, ಸವಲತ್ತು ಕಮ್ಮಿ, ವ್ಯವಸ್ಥೆ ಆ ರೀತಿಯಲ್ಲಿ ಗುರುಗಳಾದಂಥವ್ರು ಚಿಂತನೆಯನ್ನ ಮಾಡ್ತಿದ್ರು. ಆ ಚಿಂತನೆಯತ್ತ ಇವತ್ತು ಸಾಗೋದನ್ನು ನೋಡೋದಿಲ್ಲ. ಪ್ರೈವೇಟ್ ಸ್ಕೂಲ್ಗೆ ಜನ ದುಡ್ಡು ಕಟ್ಟಿ ಅವ್ರ ಫೀಸು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದೋಟಾಳಿಂದ ಕುಷ್ಟಗಿ ಬಸ್ಸಿಗೆ ಬರ್ತಾರೆ, ಪ್ರೈವೇಟ್ ಬಸ್ನಲ್ಲಿ ಬಂದು ಓದ್ತಾರೆ. ಅಂದ್ರೆ ಅದರ ಅರ್ಥ ಏನು ಅಂತ ನಾನು ಯಾರ ಅಪಾದನೆ ಮಾಡೋದಲ್ಲ, ನಿಮ್ಮ ಶಿಕ್ಷಣದ ಗುಣಮಟ್ಟ ಜಾಸ್ತಿ ಆಗ್ಬೇಕು. ನಮ್ಮ ಶಾಲೆಯಲ್ಲಿ ಎಲ್ಲ ಸವಲತ್ತುಗಳು ಇವತ್ತು ನೋಡಿ, ಹಾಸ್ಟೆಲ್ ಫೈವ್ ಸ್ಟಾರ್ ಹೋಟ್ಲ್ ಅಂತ ಹಾಸ್ಟೆಲ್ ಅನ್ನ ಕಟ್ತೀವಿ. ಇವತ್ತು ಮಕ್ಕಳಿಗೆ ಅದ್ರ ಕೊರತೆ ಇಲ್ಲ. ಆದರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀವು ಕೊಡ್ತಕ್ಕಂಥದ್ದನ್ನ ಮಾಡಿದ್ರೆ ಇನ್ನೂ ಈ ರಾಜ್ಯ, ಈ ದೇಶ ಒಳ್ಳೇದಾಗ್ತದೆ. ಆ ದೃಷ್ಟಿಯಲ್ಲಿ ನಿಮಗಿರುವಂಥ ಸ್ಥಾನಮಾನವನ್ನ ನಾನಿವತ್ತು ಎಮ್ ಎಲ್ ಎ ಆಗ್ಬೇಕಾದ್ರೂ ಒಬ್ಬ ಗುರು ಬೇಕು.
ಒಬ್ಬ ಗುರುವಿನ ಶಿಕ್ಷಣದಿಂದ ನಾವೆಲ್ಲ ಆಗ್ಲಿಕ್ಕೆ ಸಾಧ್ಯ. ಆ ಗುರು ಸ್ಥಾನಕ್ಕಾಗಿ ಚಿಂತನೆಯ ಗುರುಗಳಾಗ್ರಿ, ಪಗಾರದ ಗುರುಗಳಾಗಬೇಡ್ರಿ ದಯವಿಟ್ಟು. ದೇವರು ಒಳ್ಳೆಯ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾನೆ. ಚಿಂತನೆಯ ಗುರುಗಳಾಗಿ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ದೇ ಆದರೆ ನಿಮಗೂ ಕೂಡ ಅದರ ಲಾಭ ಆಗುತ್ತೆ. ಇವತ್ತು ನೀವು ಹೆಚ್ಚಿನ ಮನುಷ್ಯ ಒಮ್ಮೆ ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ಒಳ್ಳೆ ಕೆಲಸಗಳನ್ನು ಮಾಡಿ ಹುದ್ದೆಯ ಕಾರ್ಯವೈಖರಿಯನ್ನು ನಿರ್ವಹಿಸಿ ಒಂದು ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತದೆ. ಆ ಶಕ್ತಿ ಪ್ರದರ್ಶನವನ್ನು ಮಾಡಿ ಕುಷ್ಟಗಿ ತಾಲೂಕದಲ್ಲಿ ಶಿಕ್ಷಣ ಒಳ್ಳೆ ಎತ್ತರ ಮಟ್ಟದಲ್ಲಿದೆ ಅಂತಕ್ಕಂಥ ಹೆಸರನ್ನು ಕೊಟ್ಟರೆ ಅದರ ಪಾಲು ದೊಡ್ಡನಗೌಡರಿಗೂ ನನಗೂ ಮೂಡ್ತದೆ ಅನ್ನುವಂಥ ಮಾತನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಎಲ್ಲ ಶಿಕ್ಷಕರ ಬಳಗದವರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಜೈ.